ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. ನಾನು ಆ್ಯಕ್ಚುಲಿ ಇವತ್ತು ವ್ಲಾಗ್ನ ನಮ್ಮ ಸರಿತಕ್ಕ ಮನೇಲಿ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಅಲ್ಲ, ನಿಸರ್ಗ ಅಂತ ರಷ್ಯಾದಿಂದ ಬಂದಿದ್ದಾಳೆ ಬಿರಿಯಾನಿ ಮಾಡೋಕ್ಕೆ. ನೋಡಿ ಗೈಸ್,
ಬಿರಿಯಾನಿ.
ಅಲ್ಲಿ ಮಾಡ್ಕೊಂಡು ತಿಂತಿದ್ಲಂತೆ. ಸೊ ಇವಾಗ ನಮ್ಮಲ್ಲಿ ಪ್ರಯೋಗ ಮಾಡೋಕ್ಕೆ ರಷ್ಯಾದಿಂದ ಬಂದಿದ್ದಾಳೆ. ಮಗು ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಿದೆ. ಮಗುನೇ ಪ್ರಿಪೇರ್ ಮಾಡ್ಕೋತಾ ಇದೆ ಪೌಡರ್ನ, ಬಿರಿಯಾನಿ ಪೌಡರ್. ಚಿನ್ನಿ, ಡಾಕ್ಟ್ರ್ ಓದಕ್ಕಂತ ಕಳಿಸಿದೀವಿ. ಅಲ್ಲೇನು ಸ್ಪೆಷಲ್ ಅಡುಗೆಗಳೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದೆಯಾ?
ಮಾಡಬೇಕು ಅಂದ್ರೆ ಶೆಫ್ ಆಗಲೇಬೇಕು.
ಶೆಫ್ ಆಗಿದೆಯಾ ಬೇಬ್ಸ್?
ಯಾ.
Okay.
ಇವಾಗ ಇದನ್ನು
ಏನೇನೋ ಹಾಕಿದಾಳೆ, ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಕಡೆ ಮಟನ್ ಬೇಯಕ್ಕಿಟ್ಟಿದ್ದಾಳೆ. ಈಗ ಇದನ್ನೆಲ್ಲ ಹುರ್ಕೊಂಡಿದ್ದಾಳೆ, ಆರದ್ಮೇಲೆ ಪೌಡ್ರ್ ಮಾಡ್ಕೋತಾಳಂತೆ.
ಹೌದು, ನಾನು ಅದನ್ನ
ಇನ್ನೆಲ್ಲ ನಮ್ಗೆ ಅವಮಾನ ಮಾಡ್ತಾಳೆ, ನಿಮ್ಮ ಮನೇಲಿ ದೊಡ್ಡ ಪಾತ್ರೆ ಇದೆಯಾ, ದೊಡ್ಡ ಪಾತ್ರೆ ಇದೆಯಾ ಅಂತ.
ಅವಮಾನ ಮಾಡಿಲ್ಲ ನಾನು, ಕೇಳಿದೆ.
ನಾಲ್ಕು ಸತಿ ಕೇಳೋಳೆ, ನಿಮ್ಮ ಮನೇಲಿ ದೊಡ್ಡ ಪಾತ್ರೆ ಇದೆಯಾ, ಅದನ್ನ ದೊಡ್ಡದಾಗಿ ಮಾಡಬೇಕು ಅಂತ.
ಯಾವಾಗಲೂ ಪುಟ್ ಪುಟ್ಟದಾಗಿ ಯೂಸ್ ಮಾಡೋದು.
ಇದೆ, ದೊಡ್ಡ ಬಿರಿಯಾನಿ ಮಾಡೋಷ್ಟು ಪಾತ್ರೆ ಇದೆ. ಆ ನೀರು ವಾಟರ್ ಟ್ಯಾಂಕು ಕ್ಲೀನ್ ಮಾಡ್ಕೊಂಡು ತರ್ತೀನಿ. ನೀರು ಖಾಲಿ ಆಗಿದ್ವು. ನಾವು ವಾಟರ್ ಟ್ಯಾಂಕಿಂದ ಹಬ್ಬ ಕ್ಲೀನ್ ಮಾಡೋದು ಗೊತ್ತಾ?
ನೀವು ಬಿಡಮ್ಮ, ಸೂಪರು.
ಒಂದು ವರ್ಷ ಬೇರೆ ಆಯ್ತು.
Very good.
ಹ್ಞೂ, ನಾವು ಹೋದ ವರ್ಷ ಶ್ರೀರಾಮನವಮಿ ಕ್ಲೀನ್ ಮಾಡಿಸಿದ್ದು.
ಅದು ಬಿಸಿ.
ಏನಾಗ್ತಾ ಇದೆಯಮ್ಮ?
ಆನಿಯನ್.
ನಿನಗೆ ಗಮ್ಮನ್ಸ್ಬಿಟ್ಟೆ ಮಟನ್ ಸಾರು.
ಸಾರಲ್ಲ.
I mean mutton <laughs> ಬೇಯಕ್ಕಿಟ್ಟಿರೋದೇ ಗಮ್ಮನ್ಸ್ಬಿಟ್ಟಿದ್ಯಾ?
Yeah, this is done. I am putting.
ಉರಿ ಇಡು ಮಗನೇ, ಆಮೇಲೆ ಉರಿ ಕಮ್ಮಿ ಮಾಡುವಂತೆ.
ಅಲ್ಲ ಸುದ್ದ ಆಮೇಲೆ ನಾನು ಹೇಳತ್ರ ಚೆಕ್ ಮಾಡಿದ್ರಾ? ಸುಮ್ಮನೆ ಹೈಟ್ ಕೊಡ್ತಾರೆ ಅಷ್ಟೇ ಬ್ಲಾಗರ್ಸ್. ಆಮೇಲೆ.
ಪಾಪ ನಿಮ್ಮ ಭಾವನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು.
ಚಿನ್ನಿ, ಏನೇನು ಬಿರಿಯಾನಿ ಮಾಡ್ತಾ ಇದೀಯಮ್ಮ?
ದಮ್.
ಆಮೇಲೆ?
ಆ್ಯಂಡ್ ಇಲ್ಲಿ ಪಲಾವ್ ಥರ ಮಾಡ್ತಾ ಇದೀವಿ.
ಓ, ಮಟನ್ ಪಲಾವ್.
ಯಾ.
ಹನುಮಂತು ಪಲಾವ್ ಇಲ್ಲ, ನಿಸರ್ಗ ಪಲಾವ್. ಅದು ನಿಸರ್ಗ ದಮ್ ಮಟನ್ ಬಿರಿಯಾನಿ, ನಿಸರ್ಗ ದಮ್ ಮಟನ್ ಬಿರಿಯಾನಿ.
ಯಾ, ಶುಂಠಿ ಸಲಾಡ್.
ಇದು ಪೌಡ್ರು. ಇದು ನೋಡಿ ಆನಿಯನ್ನು, ತಪ್ಪು ತಿಳ್ಕೊಂಬೇಡಿ ಬೇರೆ ಏನು ಅಂತ. ನಮ್ಮ ಮಗು ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟಿದೆ ಅಷ್ಟೇ.
Roasted onions.
ಇದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಪೇಸ್ಟ್.
ಶುಂಠಿ, ಯಾ.
ಓಕೆ ಓಕೆ ಓಕೆ, ಘಮ್ ಅಂತ ಇದೆ, ಅದು ರೆಡಿ ಆಗ್ತಾ ಇದೆ.
ಸಲಾಡ್. ತಣ್ಣೀರಲ್ಲಿ ಕೊಕ್ಕೈ ಸ್ವಲ್ಪ ಹೊತ್ತು.
ಇನ್ನೊಂದು ಬಿರಿಯಾನಿ ರೆಡಿ ಆಗಿದೆ.
ಇನ್ನೂ ರೆಡಿ ಆಗ್ತಾ ಇದೆ. What is this?
ಹಾಂ, ಓಕೆ, ಒಂದು ವಿಸಿಲ್ ಬಂದರೆ ಮುಗ್ದೋಯ್ತು, ರೆಡಿ. ನಗಿಮ್ಮ.
ಮುಗಿಯೋದಿಲ್ಲ.
ನಮ್ಮ ಮಗು ದಮ್ ಕಟ್ತಾ ಇದೆ, ದಮ್ಮು.
ನಿಂಗೆ ಫೋನ್ ಮಾಡಿದ್ರು? ನಿಂಗೂ ಮಾಡಿದ್ರಾ?
ಹುಡುಗ ತಿರ್ಗ್ಸೋಣ.
ಬಿಸಿ ಬಿಸಿ ರೆಡಿ ಆಗಿದೆ.
ಆ ಕಡೆ ಆ ಕಡೆ ಬಾಕ್ಸ್ ಹಾಕ್ಲೇ.
ಯಾ, ಡನ್. ಯಾ, ಹೇಗಿದೆ ಬಿರಿಯಾನಿ? ಚಿಚಾ, ಬಿರಿಯಾನಿ ಹೇಗಿದೆ? ವೆರಿ ನೈಸಾ? ಬಿರಿಯಾನಿಗೋಸ್ಕರ ನಮ್ಮ ಮಮ್ಮಿ ಬಂದಿದ್ದಾರೆ.
ಅವಳು ಅನ್ನ ಬೇರೆ ಇದು ಬೇರೆ ಮಾಡಿದಕ್ಕ. ರೈಸ್ ಬೇರೆ.
ಚಿರಂತ, ಹೆಂಗಿದೆ ಚಿರಂತ?
ಆಮೇಲೆ ಗೀತಾ ಓದ್ತಾಳಂತೆ ರೆಸಿಪಿ, ಗೀತಾ ಕೈ ಕೊಟ್ಬಿಟ್ಟೆ ದೇವಸ್ಥಾನ.
ಹೆಂಗಿದೆ?
ಸೂಪರ್ ಆಗಿದೆ.
ನಿಮ್ಮ ಮಗಳು ಮಾಡಿರೋದು.
ಅವಳು ನಾವು ಅನ್ನ ಮಕನೇ ತೋರ್ಸಿಲ್ಲ, ಅವಾಗ ವಿಡಿಯೋ ಮಾಡ್ತಾ ಇದ್ಲು ಅವಳು.
Russian
Russian style biryani.
Russia.
ಒಂದ್ ಪೀಸ್ ತಿಂದ್ರೆ ಏನಾಗಲ್ಲ ತಿನ್ನಕ. ಒಂದೊಂದ್ ಪೀಸ್ ಟೇಸ್ಟ್ ಮಾಡು, ಮಗಳು ಮಾಡಿರೋದಕ್ಕಾದ್ರು.
ರೈಸ್ ಟೇಸ್ಟ್ ಮಾಡ್ತೀನಿ.
ಸೂಪರ್ ಆಗಿದೆ.
ಆದ್ರೆ ಪೀಸ್ ಎಲ್ಲ ನಮ್ಗೆ ಇಷ್ಟ ಆಗಲ್ಲ.
ಮಸ್ತ್ ಮಸ್ತ್, ಸೂಪರ್.
ಚಿನ್ನಿ ಬಂದ್ಮೇಲೆ ಹೇಳ್ಬಿಡ್ರಿ, ಖುಷಿ ಪಡ್ತಾರೆ.
ಹಿಂಗೆ ತಿಂತಾ ಇದ್ರೆ ಚಳಿ ಗಿಳಿ ಎಲ್ಲ ಏನು ಗೊತ್ತಾಗಲ್ಲ, ನೀಟಾಗಿ.
ಅಲ್ವಾ? ವೆದರ್ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and
subscribe.